ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ Suresh Negalaguli, ಮಂಗಳೂರು. ಸಾಮಾನ್ಯವಾಗಿ ಸುಜ್ಞಾನಿ ಎನ್ನುವ ಕಾವ್ಯನಾಮದಿಂದ ಬರೆಯತೊಡಗಿದ್ದೇನೆ. ನಮ್ಮ ಕಥಾ ಅರಮನೆಯ ಈ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ನನ್ನೆರಡು ರಚನೆಗಳನ್ನು ವಾಚಿಸ ಬಯಸುತ್ತೇನೆ. ಮೊದಲನೆಯದು ಒಪ್ಪಸಾಲೆ. ನಮ್ಮ ಕಥಾ ಅರಮನೆ ಪದಗಳ ಸ್ವರ್ಗ, ಕತೆ ಕವನ ಅರಳುವ ಪುಷ್ಪ, ಕಲ್ಪನೆಯ ದೀಪದ ಬೆಳಕಿನ ಹೃದಯ, ಸ್ಫೂರ್ತಿ ನೀಡುವ ಸಾಹಿತ್ಯ ಗುಂಪು. ನಮ್ಮ ಕಥಾ ಅರಮನೆಯ ಬೆಚ್ಚಗಿನ ಅಪ್ಪುಗೆ ಬರಹಗಾರರಿಗೆ ಸಾಂತ್ವನ, ಸೃಜನಶೀಲ ಸ್ಥಳ, ಜೀವನದ ರೋಮಾಂಚಕ ವರ್ಣಬಿಂಬ, ಹಳೆಯ ಮತ್ತು ಹೊಸ ಭಾವನೆಗಳ ಚಂದ್ರಕಾಂತ. ನಮ್ಮ ಕಥಾ ಅರಮನೆ ಪದಗಳ ಸ್ವರ್ಗ. ಪ್ರತಿ ಪದದೊಂದಿಗೆ ಆತ್ಮದ ಒಂದು ತುಣುಕು, ಬರಹಗಾರ ಹೃದಯ ಗೀತ. ಬರಹಗಳು ಮಾನವನ ಅನುಭವಕ್ಕೆ ಸಾಕ್ಷಿ, ನಮ್ಮನ್ನು ಬಂಧಿಸುವ ಬಂಧ. ನಮ್ಮ ಕಥಾ ಅರಮನೆ ಪದಗಳ ಸ್ವರ್ಗ. ನಮ್ಮ ಕಥಾ ಅರಮನೆ ಕಲೆಯ ಪವಿತ್ರ ತಾಣ, ಪದಗಳು ಜೀವಂತವಾಗುವ ಸ್ಥಳ, ಹೃದಯವನ್ನು ಸ್ಪರ್ಶಿಸುವ ಸಾಹಿತ್ಯ ಬಳಗ, ಬೆಳೆಯಲಿ ಸೃಜನಶೀಲತೆಯ ದಾರಿದೀಪ. ನಮ್ಮ ಕಥಾ ಅರಮನೆ ಪದಗಳ ಸ್ವರ್ಗ, ಕತೆ ಕವನ ಅರಳುವ ಪುಷ್ಪ, ಕತೆ ಕವನ ಅರಳುವ ಪುಷ್ಪ, ಕಲ್ಪನೆಯ ದೀಪದ ಬೆಳಕಿನ ಹೃದಯ, ಸ್ಫೂರ್ತಿ ನೀಡುವ ಸಾಹಿತ್ಯ ಗುಂಪು. ಕವನ 2, ಪ್ರಕೃತಿ ವಿಘಾತ. ಒಡೆಯಿತು ಬಾನಿನ ಬುಗ್ಗೆ, ಪಡೆಯಿತು ಗಾಳಿಯ ಲಗ್ಗೆ, ಹಿಡಿಯಿತು ವರುಣನ ಬೇಗ, ಬಿಡದೆಯೇ ಪಡೆಯುತ ವೇಗ. ನೀಲಿಯ ಬಾನಿಗೆ ಗ್ರಹಣ, ಶೂಲದಿ ಇರಿಯಲು ಹರಣ, ಮೇಲಿನ ಭಾಗದಿ ಸತತ ಲೀಲೆಯ ತೋರುತ ನಿರತ. ಬೇಸಗೆ ಕಾಲದ ಸಮಯ, ಮೋಸದಿ ವಂಚಿಸಿ ಭುವಿಯ, ಹಾಸಿದ ನೀರಿನ ಪಾತ ಘಾಸಿಯಗೊಳಿಸಲು ಘಾತ. ಕೆಂಪಿನ ರುಧಿರದ ತೆರದಿ, ಕೊಂಪೆಯ ರೂಪದಿ ಶರಧಿ, ರಂಪದಿ ಮನೆಗಳ ಮೇಲೆ ಕಂಪನ ತರಿಸಿದ ಲೀಲೆ. ಒಡೆಯಿತು ಬಾನಿನ ಬುಗ್ಗೆ, ಪಡೆಯಿತು ಗಾಳಿಯು ಲಗ್ಗೆ, ಹಿಡಿಯಿತು ವರುಣನ ಬೇಗ, ಬಿಡದೆಯೇ ಪಡೆಯುತ್ತ ವೇಗ, ಒಡೆಯಿತು ಬಾನಿನ ಬುಗ್ಗೆ. ಅವಕಾಶಕ್ಕೆ ಧನ್ಯವಾದಗಳು ಮತ್ತು ಶುಭಾಶಯಗಳು. ನಮಸ್ಕಾರ.